ಜಿದ್ಗಾಗಿ ನಡೀತಾ ಇತ್ತು ರೌಡಿಸಂ ಅವತ್ತು, ದುಡ್ಗಾಗಿ ನಡೆಯುತ್ತೆ ರೌಡಿಸಂ ಇವತ್ತು.
KR Pura murder attempt murder ಬಂದಿದೆ.
ಚಿನ್ನದಂತಹ ಚಂದಾದಾರರಿಗೆ ಚಂದದ RA NEWS ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಟ್ಟ ನಡು ರಸ್ತೆಯಲ್ಲಿ ಮಚ್ಚು ಹಿಡಿದು ಅಬ್ಬರಿಸುವನ ಆರ್ಭಟ, ರಕ್ತದ ಮಡುವಿನಲ್ಲಿ ಪ್ರಾಣ ಬಿಡುವವನ ಚೀರಾಟ. ಇದು ಕತ್ತಲ ಲೋಕದ ಕರಾಳ ಕಥೆ, ಬದುಕು ಕಳೆದುಕೊಂಡವರ ನಿರಂತರ ವ್ಯಥೆ. ಕತೆಗಳನ್ನು ವ್ಯಥೆಗಳನ್ನು ಜೊತೆ ಜೊತೆಯಾಗಿ ತಂದು ಕಥೋಪಾದಿಯಾಗಿ ನಿಮಗೆ ತಂದುಕೊಡುವ ಕಾಯಕ ನನ್ನದು. ನಾನು ರಾಪ್ರವಿ. ವೀಕ್ಷಕರೇ, ಕತೆಗೂ ಮುನ್ನ ಸಣ್ಣ ನೀತಿಯ ಮಾತು. ನಮ್ಮ ಸ್ವಭಾವ, ನಮ್ಮ ಆ್ಯಟಿಟ್ಯೂಡ್ ಮತ್ತು ನಮ್ಮ ಮನಸ್ಥಿತಿ, ಸ್ವಭಾವ ಮತ್ತು ಮನಸ್ಥಿತಿ ಇವೆರಡಕ್ಕೂ ನಾನೊಂದು ವಸ್ತುನ ಹೋಲಿಸ್ತೀನಿ. ಯಾವ್ದು ಆ ವಸ್ತು ಅಂದರೆ ಅದು ಸಿಮೆಂಟ್. ಏನಿದು ಸ್ವಭಾವ ಇಲ್ಲಿ ಮನಸ್ಥಿತಿಯಲ್ಲಿ, ಸಿಮೆಂಟಲ್ಲಿ? ಸಿಮೆಂಟ್ ಒಂದು ಸಾಮಗ್ರಿ, ಒಂದು ಕಟ್ಟಡ ನಿರ್ಮಾಣಕ್ಕೆ ಉಪಯುಕ್ತವಾಗತಕ್ಕಂಥ ಒಂದು ಸಾಮಗ್ರಿ. ಅದನ್ನು ಯಾಕೆ ಹೋಲಿಸ್ತಾ ಇದ್ದೀನಿ ಅಂದರೆ, ಆ ಸಿಮೆಂಟಲ್ಲೂ ಇರ್ತಕ್ಕಂತಹ ಗುಣವನ್ನು ನಾವು ಗ್ರಹಿಸಬೇಕು, ಗಮನಿಸಬೇಕು, ಅಳವಡಿಸಿಕೊಳ್ಳಬೇಕು. ಏನದು ಸಿಮೆಂಟಲ್ಲಿರೋ ಒಂದು ಗುಣ ಅಂದರೆ, ಅದು ಮೃದುವಾಗಿರುತ್ತೆ ಆರಂಭಿಕವಾಗಿ. ನೀರನ್ನ ಅದಕ್ಕೆ ಬೆರೆಸಿ ಹದವಾಗಿ ಬೆರೆಸಿದ್ರೆ ಅದು ಆಗಲೂ ಮೃದುವಾಗೇ ಇರುತ್ತೆ. ಆದರೆ ಅದು ಬಳಸಿ, ಅಂದರೆ ಕಟ್ಟಡ ಕಟ್ಟೋದಕ್ಕೆ ಎರಡು ಇಟ್ಟಿಗೆ ಮಧ್ಯಾಹ್ನ ಏನೋ ಒಂದು ಬಳಸಿದ ನಂತರ, ಆ ನಂತರ ಅದು ಗಟ್ಟಿಯಾಗುತ್ತೆ. ಹೇಗಿರುತ್ತೆ? ಮೃದುವಾಗಿರುತ್ತೆ, ಕೊನೆಗೆ ಏನಾಗುತ್ತೆ? ಗಟ್ಟಿಯಾಗುತ್ತೆ. ಹಾಗೆಯೇ ನಮ್ಮ ನಡವಳಿಕೆ ಕೂಡ, ನಮ್ಮ ನಡವಳಿಕೆ ಮೃದುವಾಗಿರಬೇಕು. ನಾವು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಗಟ್ಟಿಯಾಗಿರಬೇಕು. ನಿರ್ಧಾರ ಅಂದರೆ ನಾವೇನು ನಿರ್ಧಾರ ತೊಗೋತೀವಿ, ಒಳ್ಳೆ ಬದುಕಿಗೋಸ್ಕರ ಒಂದು ಒಳ್ಳೆ ನಿರ್ಧಾರ ತೊಗೋತೀವಿ, ಅದು ತುಂಬ ಗಟ್ಟಿ ನಿರ್ಧಾರ ಆಗಿರ್ಬೇಕು ನಮ್ಮದು, ಟೊಳ್ಳು ನಿರ್ಧಾರ ಆಗಬಾರ್ದು. ನಡವಳಿಕೆ ಮೃದುವಾಗಿರಬೇಕು, ನಿರ್ಧಾರ ಗಟ್ಟಿಯಾಗಿರಬೇಕು. ಆ ಕಾರಣಕ್ಕೆ ಸಿಮೆಂಟನ್ನು ಹೋಲಿಸಿದೆ. ಸಿಮೆಂಟು ಅಷ್ಟೇ ಆರಂಭಿಕವಾಗಿ ಮೃದು, ಆ ನಂತರ ಗಟ್ಟಿ. ಸೊ ಇಷ್ಟೇಳಿ will fast move to the story. Gayathri ನಗರದ ಗ್ಯಾಂಗ್ ವಾರ್ ಭಾಗ 59.
ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ನಿಮ್ಗೆ ಹೇಳಿದ್ದೆ, ಯಾರೂ ನಿರೀಕ್ಷಿಸದೇ ಇರುವಂತಹ ಒಂದು ಘಟನೆ, ಅದು ಡಿಂಗಿ ಕೃಷ್ಣನ ಕೊಲೆ. ಡಿಂಗಿ ಕೃಷ್ಣ ಒಂದು ಅಸಂತೃಪ್ತ ಮನಸ್ಸಿನಿಂದ, ಬೇಸರದಿಂದ ಎಲ್ಲವನ್ನು ವ್ಯಕ್ತಪಡಿಸ ವ್ಯಕ್ತಪಡಿಸ ಈ ಕಡೆ ಜೊತೆಗಿರೋರು ನಿಷ್ಠುರ ಮಾಡ್ಕೊಂಡು ಕಡೆಗೆ ಏನೇನೋ ಅಂತಿಮದಲ್ಲಿ ಅವನೇ ಗೊಂದಲಕ್ಕೆ ಸಿಕ್ಕಾಕೊಂಡು ಕಡೆಗೆ ಆ ಗೊಂದಲದ ಗೂಡಲ್ಲೇ ಕೊಲೆಯೂ ಆಗಿ ಹೋದ. ಓಕೆ, ಹಂದಿ ಅಶ್ವತ್ಥನಿಂದ ಶುರುವಾದ ಕತೆ ಗಾಯತ್ರಿ ನಗರದ್ದು ಇಲ್ಲಿಗೆ ಬಂದು ನಿಂತಿದೆ. ಇಲ್ಲಿ ಇಸ್ವಿ ತೊಗೊಂಡ್ರೆ 2007 7ಕ್ಕೆ ಬಂದು ನಿಂತಿದೆ. ಸೊ ಇಲ್ಲಿಗಾದರೂ ಇನ್ನಾದರೂ ಈ ಗ್ಯಾಂಗ್ ವಾರ್ ನಿಲ್ಲಬೇಕಾಗಿತ್ತಲ್ಲ. ಒಂದು ಪ್ರಸಾದಿನ ಹೊಡೆದಂತಹ ವ್ಯಕ್ತಿಗಳು, ಅಂದರೆ ಲಕ್ಕಿ ಅಂಡ್ ಟೀಮ್ ಟೋಟಲಿ ಜೈಲಲ್ಲಿದ್ದಾರೆ. ಹೊರಗಡೆ ಪ್ರಸಾದಿ ಹುಡುಗರಿದ್ದಾರೆ, ಎಲ್ಲ ಕಡೆ ಯಾರು ಸಿಗ್ತಾರೋ ನೋಡ್ತಾ, ಪ್ರಮುಖವಾದ ವ್ಯಕ್ತಿಗಳು ಜೈಲಲ್ಲಿರ್ಬೇಕಾದ್ರೆ ಹೊರಗಡೆ ಯಾರು ಸಿಗ್ತಾರೆ ಅಂದರೆ ಎಲ್ಲ ರೀತಿ ರೌಂಡ್ಸು ಎಲ್ಲ ನಡೀತಾ ಇರುತ್ತೆ. ಸೊ ಆಲ್ಮೋಸ್ಟ್ ಇನ್ನೇನು ಎಂಡ್ ಸ್ಟೇಜ್ ಗಾಯತ್ರಿ ಅಂಡರ್ ವರ್ಲ್ಡ್ ಅಂದಾಗ ಮತ್ತೊಂದು ತಲೆ ಉರುಳುತ್ತೆ ಅಂದರೆ ನಂಬ್ತೀರಾ ವೀಕ್ಷಕರೇ? ಈ ಸ್ಟೋರಿ ಹೇಳೋಕ್ಕೆ ಮುಂಚೆ ಒಂದು ಅಣ್ಣವ್ರದ್ದು ಒಂದು ಹಾಡದ ಸಾಲು ನೆನಪಾಗ್ತದೆ. ಯಾಕೆ ಅಂತ ನೀವೇ ಗ್ರಹಿಸ್ಕೊಳ್ಳಿ, ಅದು ತಮ್ಮ ಚಿತ್ತಕ್ಕೆ ಬಿಟ್ಟು. ದಿಟವಾಗಿ ಹೋಯಿತಯ್ಯ ಹಿರಿಯೋರ ಗಾದೆ ಮಾತು, ಹೇಳೋನು ಮಾಡಲಾರ ಮಾಡುವವನು ಹೇಳಲಾರ. ವೇದ ಜಾನಪದದೂ ಇದೆ, ಹೇಳೋನು ಮಾಡಲ್ಲ ಮಾಡೋನು ಹೇಳಲ್ಲ ಅನ್ನೋ ಥರ ಇದೆ. ಯಾಕೆ ಇದು ಹೇಳ್ತೀನಿ ಅಂತ ಮುಂದೆ ನಿಮಗೆ ಕಥೆಯಲ್ಲಿ ಅರ್ಥ ಆಗುತ್ತೆ. ಓಕೆ ವೀಕ್ಷಕರೇ, ಈಗ ಹೊರಗಡೆ ಪ್ರಸಾದಿ ಹುಡುಗರು ರೌಂಡ್ಸಲ್ಲಿರ್ತಾರೆ. ಯಾರು ಅಟ್ಲೀಸ್ಟು ಸ್ವಲ್ಪ ಮೇಯ್ನ್ ಪರ್ಸನ್ ಸಿಕ್ಕಿಲ್ಲಾರು ಚಿತಾವಣೆಯಲ್ಲಿ ಪರೋಕ್ಷವಾಗಿ ಕೈ ಇರೋರು ಯಾರು ಯಾರು ಸಿಗ್ತಾರ ಅವ್ರು ನೋಡೋಣ ಅಂತ ಅವರು ಕಾಯ್ತಾ ಇರ್ತಾರೆ. ಎಲ್ಲ ರೌಂಡ್ಸ್ ಮಾಡ್ತಾ ಇರ್ತಾರೆ, ಸಿಗ್ತಾ ಇರಲ್ಲ, ಯಾರು ಸಿಗ್ತಾ ಇರಲ್ಲ. ಈ ಪ್ರಸಾದಿ ಹುಡುಗರು ಯಾರು ತಗೋತೀರಾ ನೀವು? Shivakumar alias Kumari. Okay, Shivakumar alias Kumari, Puri Shiva, Ragi Putta, ಸುಮಾರು ತಿಮ್ಮೇಶ್, ಈ ರೀತಿ ಎಲ್ಲ ರೌಂಡ್ಸ್ ಮಾಡ್ತಾ ಇರ್ತಾರೆ. ಇಂಡಿವಿಜುವಲಾಗಿ ಮಾಡ್ತಿರ್ತಾರೆ, ಗುಂಪಲ್ಲಿ ಮಾಡ್ತಿರ್ತಾರೆ. ಬಟ್ ಏನಂದರೆ ಇವ್ರು ಯಾರು ಎಲ್ಲೂ ಏನು ಹೇಳ್ಕೊಳಕ್ಕೆ ಹೋಗಲ್ಲ, ಸುಮ್ಮನೆ ಮನಸ್ಸಿನಲ್ಲಿ ಹಾಗೆ ಸೀರಿಯಸ್ ಆಗಿ ಇರ್ತಾರೆ, ರೌಂಡ್ಸ್ ಮಾಡ್ತಾ ಇರ್ತಾರೆ. ಎಲ್ಲೂ ಬಾಯಿ ಬಿಡಲ್ಲ, ಬಾಯಿ ಬಿಟ್ಟು ಮಾತಾಡಲ್ಲ. ಮಾಮೂಲಿ ಫೀಲ್ಡಲ್ಲಿ ಸ್ವಲ್ಪ ಸೀನಿಯಾರಿಟೀಸ್ ಹೆಂಗಿರ್ತಾರೋ ಹಂಗೆ ಇವರೆಲ್ಲ ಇರ್ತಾರೆ. ಆದರೆ ಅದೊಬ್ಬ ಹುಡುಗ ಮಾತ್ರ ಅಬ್ಬರಿಸ್ತಾ ಇರ್ತಾನೆ.
ಪ್ರಸಾದಿನ ಹೊಡೆದವ್ರನ್ನ ಯಾವ ಕಾರಣಕ್ಕೂ ಬಿಡಲ್ಲ, ಒಬ್ಬೊಬ್ಬರನ್ನು ಹೊಡಿತೀನಿ ಅನ್ನೋ ಅಂತ ಹೇಳ್ಕೊಂಡು ಹೇಳ್ಕೊಂಡು ತಿರುಗ್ತಾ ಇರ್ತಾನೆ. ಲಕ್ಕಿ ಟೀಮ್ನ ಅಡ್ಡೆಗಳು ಅಲ್ಲಿ ಇಲ್ಲಿ ಎಲ್ಲಿ ಲಕ್ಕಿ ಟೀಮ್ಗೆ ಮೆಸೇಜ್ ಹೋಗುತ್ತೋ, ಎಲ್ಲಿ ಲಕ್ಕಿ ಕಡೆಯವರು ಇರ್ತಾರೋ, ಒಂದು ಟೀಮ್ ಅಂದಮೇಲೆ ಇದ್ದೇ ಇರ್ತಾರಲ್ಲ ಪರಿಚಯದವ್ರು, ಅಂಗಡಿಯವರು, ಅಲ್ಲೆಲ್ಲ ಹೋಗಿ ಶೋ ಕೊಡ್ತಾ ಇರ್ತಾನೆ. ಯಾರು? ಲೊಡ್ಡೆ, ಲಿಂಗೇಗೌಡ ಅಲಿಯಾಸ್ ಲೊಡ್ಡೆ. ಓಕೆ, ಯಾರೇ ಲಿಂಗೇಗೌಡ ಅಲಿಯಾಸ್ ಲೊಡ್ಡೆ? ಮಧ್ಯ ಒಂದು 2-3 ಕಡೆ ಹೆಸರು ಬಂದೋಗಿದೆ. ಆದರೆ ಈ ಟೈಮಲ್ಲಿ ಲಿಂಗೇಗೌಡ ಅಲಿಯಾಸ್ ಲೊಡ್ಡೆ ತುಂಬ ಫಾಸ್ಟಾಗಿರ್ತಾನೆ, ಎಲ್ಲ ಕಡೆ ರೌಂಡ್ಸ್ ಮಾಡ್ತಾ ಇರ್ತಾನೆ. ಅಷ್ಟೇ ಅಲ್ಲ, ಬರೀ ರೌಂಡ್ಸ್ ಎಲ್ಲ ಹೋಗೋದು ಅಡ್ಡೆಗಳಿಗೆ ಐತೆ ಒಬ್ಬರನ್ನೂ ಬಿಡಲ್ಲ ಅನ್ನೋದು ಹಿಂಗೆ ಮಾಮೂಲಿ ಮಾತುಗಳು ಇರ್ತವೆ, ಆ ಥರ ಮಾತುಗಳಿರುತ್ತೆ. ಯಾರು ಅಂದರೆ ಪೂರಿ ಶಿವನ ತಮ್ಮ. ಹಾಂ, ಪ್ರಸಾದಿ ಗ್ಯಾಂಗ್ ಏನಿರುತ್ತೆ, ಶಿವಕುಮಾರ್ ಅಲಿಯಾಸ್ ಕುಮಾರಿ, ಪೂರಿ ಶಿವ, ತಿಮ್ಮೇಶ್, ಹಿಂಗೆಲ್ಲ ಏನಿರುತ್ತೆ ದೊಡ್ಡ ಗ್ಯಾಂಗು, ಅದ್ರಲ್ಲಿ ಪೂರಿ ಶಿವನ ತಮ್ಮ ಯಾರು? ಈ ಲೊಡ್ಡೆ. ಒಂದು ಕಾಲದಲ್ಲಿ ಒಂದು ಟೈಮಲ್ಲಿ ಲಕ್ಕಿ ಟೀಮ್ಗೆ ಟಚ್ ಇದ್ದು ಅಂತ ಹುಡುಗನೇ ಅವಾಗ ಚಿಕ್ಕವನಿದ್ದಾಗ ಬಿಡಿ. ಓಕೆ, ಹಿಂಗೆ ರೌಂಡ್ಸ್ ಮಾಡ್ತಾ ಇರ್ತಾನೆ, ಪ್ರಸಾದಿ ಹೊಡಿಯೋಕೆ ಬಿಡಲ್ಲ ಅಂತ ಪ್ರಸಾದಿ ಇದ್ರ ಮೇಲೆ ಪ್ರತಿಜ್ಞೆ ಮಾಡಿರ್ತಾನೆ, ಓಡಾಡ್ತಾ ಇರ್ತಾನೆ, ರೌಂಡ್ಸ್ ಇರ್ತಾನೆ ಇರ್ತಾನೆ. ಅಷ್ಟೇ ಅಲ್ಲ, ಒಮ್ಮೆ ಲೇಔಟ್ ಗುಂಡನ ಅಡ್ಡಕ್ಕೂ ಬಂದು ಇದು ಮಾಡೋ ಆವಾಜ್ ಹಾಕಿ ಹೋಗಿರ್ತಾನೆ. ಆ ಅಡ್ಡದಲ್ಲಿ ಬಂದು ಶೋ ಕೊಟ್ಟು ಹೋಗಿರ್ತಾನೆ. ಇದೆಲ್ಲ ಈ ಹೊರಗಡೆ ಈ ಥರ ನಡೀತಾ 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 ವಿಷಯಗಳು ಒಂದೊಂದೇ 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 ಸುದ್ದಿಗಳು ಸಂಚಲನ ಮೂಡಿಸಿ ಸರಳ ಹಿಂದೆ ಇದ್ದ ಆ ವ್ಯಕ್ತಿಯ ಕಿವಿಗೆ ಬೀಳ್ತಾನೆ ಇರುತ್ತೆ. ಯಾರ ವ್ಯಕ್ತಿ ಸರಳ ಹಿಂದೆ ಕುಳಿತು ತನಗೆ ಮತ್ತು ತನ್ನ ಗ್ಯಾಂಗ್ಗೆ ಸ್ಕೆಚ್ ಹಾಕೊಂಡು ಹೇಳ್ಕೊಂಡು ತಿರುಗ್ತಾ ಇದ್ದಾನೆ ಇವನು ಅಂತ ಕುಳಿತ ಜಾಗದಲ್ಲೇ ಹಾಗೆ ಖುದ್ದು ಹೋಗೋ ವ್ಯಕ್ತಿ ಯಾರು ಅಂದರೆ he was Lakshminarayan alias Lucky. Okay, ಲಕ್ಕಿಗೆ ವಿಷಯ ಕಿವಿಗೆ ಹೋಗ್ತಾನೆ ಇರ್ತದೆ ಜೈಲಲ್ಲಿ. ಹುಡುಗರು ಎಂಟ್ರಿ ಹಾಕೋರು, ಮತ್ತೊಬ್ಬರು ಆತ್ಮೀಯರು ಬಂದು ಹೇಳ್ತಾ ಇರ್ತಾರೆ, ಗುರು ಲೊಡ್ಡೆ ಬೇಜಾನ್ ಶೋ ಕೊಡ್ತಾನೆ, ಕರೆಂಟ್ ಫುಲ್ ಹವಾ ಬಿಡ್ತಾ ಇವನೇ, ಯಾರನ್ನು ಬಿಡಲ್ಲ ಅಂತವ್ರು, ಹಿಂಗೆ ಗುರು ಹಂಗೆ ಹಿಂಗೆ ಅನ್ನೋ ಥರ ಮಾಮೂಲಿ ಒಂದು ಅಸೋಸಿಯೇಟ್ಸ್ ಹೇಳ್ತಾರಲ್ಲ, ಅದನ್ನ ಲಕ್ಷ್ಮೀನಾರಾಯಣ್ ಕೇಳಿಸ್ಕೊತಾನೆ ಇರ್ತಾನೆ. ಸೊ ಎಲ್ಲರೂ ಸೈಲೆಂಟಾಗಿದ್ದರು, ಹೊರನೋಟಕ್ಕೆ ಸೈಲೆಂಟಾಗಿದ್ರು ಪ್ರಸಾದ್ ಟೀಮಲ್ಲಿ. ಇವನೊಬ್ಬ ಮಾತ್ರ ಲಿಂಗೇಗೌಡ ಅಲಿಯಾಸ್ ಲೊಡ್ಡೆ ಸ್ವಲ್ಪ ಹೆಚ್ಚಿಗೆ ಹೇಳೋದು ಜಾಸ್ತಿ. ವೀಕ್ಷಕರೇ, ಭೂಗತ ಜಗತ್ತಲ್ಲಿ ಈ ಮಾತು ಅನ್ನೋದು ಮೃತ್ಯು ಹೆಂಗಾಗುತ್ತೆ ಅನ್ನೋದು ಸುಮಾರು ಸಲ ಹೇಳಿದ್ದೀನಿ, ಸುಮಾರು ಕತೆಗಳಲ್ಲಿ ಹೇಳಿದ್ದೀನಿ. ಮಾತೆ ಮುತ್ತು, ಮಾತೆ ಮೃತ್ಯು ಅಂತಾರೆ. ಈಗ ಮುತ್ತಾಗಲ್ಲ ಅಂಡರ್ವರ್ಲ್ಡಲ್ಲಿ. ಹೆಚ್ಚಿಗೆ ಹೆಚ್ಚಿಗೆ ಮಾತನಾಡೋಕೆ ಹೋದರೆ ಆ ಮಾತುಗಳು ಮೃತ್ಯುವಾಗುತ್ತೆ. ತಾನಾಡಿದ ಮಾತೇ ಮುಂದೆ ಗಾಳಿಯಲ್ಲಿ ಸುತ್ತಿ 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 ಮೃತ್ಯು ಸ್ವರೂಪ ತಗೊಂಡು ಬಂದು ಸಾವನ್ನೇ ತರುತ್ತೆ.
ಈ ವಿಚಾರ, ಈ ಮೆಚ್ಯೂರಿಟಿ ಲಿಂಗೇಗೌಡ ಅಲಿಯಾಸ್ ಲೊಡ್ಡೆಗೆ ಇರಲ್ಲ. ಚಿಕ್ಕ ಹುಡುಗ, ವಯೋಸಹಜ ಇದು, ಕೋಪ ಇರುತ್ತೆ ಮನಸ್ಸಲ್ಲಿ. ಅವನ ಮನಸ್ಸಲ್ಲಿ ಯಾವಾಗಲೂ ನೆನೆಸ್ಕೊತಾ ಇದ್ದಿದ್ದು ಒಬ್ಬರೇ ವ್ಯಕ್ತಿ ಅಂದರೆ that is Ram Prasad alias Prasadi. So Ram Prasadi ಕೊಲೆಗೆ ರಿವೆಂಜ್ ಕೊಡಲೇಬೇಕು ಅಂತ ತುಂಬ ಉತ್ಸಾಹಕನಾಗಿ ರೋಷದಿಂದ ಆವೇಶದಿಂದ ಓಡಾಡ್ತಾ ಇರ್ತಾನೆ ಯಾರು ಲೊಡ್ಡೆ. ಈ ವಿಚಾರ ಲಕ್ಕಿಗೂ ತಲುಪುತ್ತೆ. ಸೊ ಜೈಲಲ್ಲೇ ಕುಳಿತುಕೊಂಡು ಸ್ಕೆಚ್ ತಯಾರಾಗುತ್ತೆ. ಲಿಂಗೇಗೌಡ ಅಲಿಯಾಸ್ ಲೊಡ್ಡೆಯ ಕೊಲೆಗೆ ನೀಲಿ ನಕ್ಷೆ ಸಿದ್ಧವಾಗುತ್ತೆ. ಎಲ್ಲಿ? ಜೈಲಲ್ಲಿ. ಎಂಥ ಒಂದು ಸಂದರ್ಭ ಬರುತ್ತೆ ಅಂದರೆ ನೋಡಿ, ಸೇಡಿಗೆ ದ್ವೇಷಕ್ಕೆ ಯಾವತ್ತೂ ಸಮಯ ಅನ್ನೋದಿರಲ್ಲ. ಯಾವ ಸಮಯ ಸೂಕ್ತ ಸಿಗುತ್ತೋ ಆ ಸಮಯದಲ್ಲಿ ಎಂಥ ಬೇರೆ ವಿಚಾರಗಳು, ಕಾರ್ಯಗಳು, ಸಮಾರಂಭಗಳು ಏನೇ ಇದ್ದರೂ ಯಾವುದೂ ಲೆಕ್ಕಕ್ಕೆ ಬರಲ್ಲ. ಒಟ್ಟಾರೆ ಹೇಳಬೇಕಂದ್ರೆ ಸಮಯ ಅದು. ಕೊಲೆ ಆಗೋವನ ನೆತ್ತಿಯ ಮೇಲೆ ಸಾವಿಂಬ ಸಾವು ರುದ್ರ ತಾಂಡವಾಡ್ತಾ ಇರುತ್ತೆ. ಆ ತಾಂಡವದ ಸಪ್ಪಳ ಸಾಯೋನಿಗೆ, ಕೊಲೆ ಆಗೋನಿಗೆ ಕೇಳಿಸಲ್ಲ, ಕೇಳಿಸೋಕ್ಕೆ ಸಾಧ್ಯನೂ ಇಲ್ಲ. ಕಡೆಗೂ ಲೊಡ್ಡೆಗೆ ಅಂಥ ಒಂದು ದುರಂತ ಸಮಯ ಬಂದೇ ಬರುತ್ತೆ. ಏನು ಆ ಸಮಯ ಅಂದರೆ, ಲಿಂಗೇಗೌಡ ಅಲಿಯಾಸ್ ಲೊಡ್ಡೆ ಅವರ ಅಣ್ಣನ ಮದುವೆ ಆಗಿರುತ್ತೆ. ಮದುವೆದು ಏನಂತಾರೆ, ಬೀಗೂಟದ್ದು ಏನೋ ಕಾರ್ಯಕ್ರಮ ಇರುತ್ತೆ. ಎಲ್ಲಿ? ಕನಕಪುರದ ವಜ್ರಮುನೇಶ್ವರ ದೇವಸ್ಥಾನದ ಹತ್ರ ಅಲ್ಲಿ ಬೀಗರೂಟ ಇರುತ್ತೆ. ಅಣ್ಣನ ಮದುವೆ ಬೀಗರೂಟಕ್ಕೆ ತಮ್ಮ ಹೋಗೋಕ್ಕಾಗಲ್ಲ, ಹೋಗುವಂಥ ಪರಿಸ್ಥಿತಿ ಇರಲ್ಲ. ಯಾಕಂದರೆ ತಮ್ಮನಿಗೆ ಗೊತ್ತಿರುತ್ತೆ, ನನ್ನ ಮೇಲೆ ರೌಂಡ್ಸ್ ನಡೀತಾ ಇದೆ, ನಾನು ಆಡಿದ ಮಾತುಗಳು ಸೀದಾ ಹೋಗಿ ಯಾರ್ಯಾರ ಕಿವಿಗಳಿಗೆ ಮುಟ್ಟಬೇಕೋ ಅದು ಮುಟ್ಟಿದೆ, ಡೇಂಜರ್ ಇದೆ ಅನ್ನೋದು ಲಿಂಗೇಗೌಡ ಅಲಿಯಾಸ್ ಲೊಡ್ಡೆಗೆ ಮತ್ತು ಆಪ್ತರಿಗೆ ಗೊತ್ತಿರುತ್ತೆ. ಸೊ ಕೆಲವು ಹಿತೈಷಿಗಳು ಹೇಳ್ತಾರೆ ಅವನಿಗೆ, ಲೊಡ್ಡೆಗೆ ಬರಬೇಡ ನೀನು ಫಂಕ್ಷನ್ಗೆ, ಫಂಕ್ಷನ್ ಪಾರ್ಟಿ ಫಂಕ್ಷನ್ ಆಗುತ್ತೆ, ಹಿಂಗೆ ಬರೋಕ್ಕೆ ಹೋಗಬೇಡ. ತುಂಬ ಅಲರ್ಟ್ ಆಗಿರ್ತಾನೆ ಯಾರು? ಲಿಂಗೇಗೌಡ ಅಲಿಯಾಸ್ ಲೊಡ್ಡೆ. ಓಕೆ, ಸ್ವಂತ ಅಣ್ಣನ ಒಂದು ಕಾರದೂಟಕ್ಕೆ ಹೋಗ್ದಿರ ಮನೇಲಿ ತನ್ನ ಪಾಡ್ತಾನೆ ಇರ್ತಾನೆ. ಎಲ್ಲಿ ಮನೆ? ಬೆಂಗಳೂರಿನ ಹೊರವಲಯದ ಅಂಚಿನಲ್ಲಿ, ಗಡಿಯಲ್ಲಿರ್ತಕ್ಕಂಥ, ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಚಿಕ್ಕ ಬಿದರ್ ಕಲ್ಲು. ಏನು ಗಡಿಯಲ್ಲ, ಅದು ಮೀರಿ ಬೆಳೆದ್ಬಿಟ್ಟಿದೆ ಅನ್ಸುತ್ತೆ. ನಾನು ನೋಡಿ ಆ ಕಡೆ ಎಲ್ಲ ಹೋಗಲ್ಲ, ಗೊತ್ತಿಲ್ಲ ನನಗೆ. ಚಿಕ್ಕ ಬಿದರ್ ಕಲ್ಲು.
ಅಲ್ಲಿ ಮನೆ ಎಲ್ಲೂ ಹೋಗಲ್ಲ, ಮನೆಯಲ್ಲೇ ಇರ್ತಾನೆ. ಗೊತ್ತಿರುತ್ತೆ, ಒಂದು ಶತ್ರುಪಡೆ ಸಂಚಲನದಿಂದ ತನ್ನನ್ನು ಕೊಲ್ಲೋದಕ್ಕೆ ಸಂಚು ಮಾಡ್ತಾ ಇದ್ದಾನೆ ಅನ್ನೋದು ವಿಷಯ ನಿಖರವಾಗಿ ಪಕ್ಕ ಅಲ್ಲದೆ ಇದ್ದರೂ ಒಂದು ಎಲ್ಲೋ ಒಂದು ಸಣ್ಣ ಆ ಥರದ್ದೊಂದು ಅನುಮಾನ ಅವನಲ್ಲೂ ಇದ್ದಿರುತ್ತೆ. ಸೊ ಚಿಕ್ಕಬಿದರಕಲ್ ಮನೇಲಿರ್ತಾನೆ. ಮನೆಯವರೆಲ್ಲ ಪಾಪ ಅವ್ರು ಫಂಕ್ಷನ್ಗೆ ಹೋಗಿರ್ತಾರೆ. ಫಂಕ್ಷನ್ಗೆ ಹೋಗಿ ಸಂಜೆ ಬರ್ತಾರೆ ಮನೆಯವರೆಲ್ಲ, ಮನೆಯಲ್ಲೇ ಇರ್ತಾನೆ. ಅಟ್ಲೀಸ್ಟ್ ಮನೆಯಲ್ಲಿದ್ದು ಸಂಜೆ ಮನೆಯವರೆಲ್ಲ ಹೋಗಿರೋ ಸಂಜೆ ಊಟ ಮಾಡೋಣ ಅಂದ್ಕೊಂಡು ಏನೋ ಇರ್ತಾನೆ, ಮನೆಯಲ್ಲೇ ಇರ್ತಾನೆ, ಒಟ್ಟಲ್ಲ ಅವನು ಎಲ್ಲೂ ಹೋಗಲ್ಲ. ಹಾಗಿರ್ಬೇಕಾದ್ರೆ ಅದೊಂದು ಅನಾಮಧೇಯ ಅಥವಾ ಅವನಿಗೆ ಗೊತ್ತಿರೋದು ಯಾರೋ ಗೊತ್ತಿರೋ ಒಟ್ಟು ಈ ಫೋನೋ ಏನೋ ಬರುತ್ತೆ. ಒಟ್ಟಾರೆ ಮನೆಯಿಂದ ಹೊರಗಡೆ ಹೋಗುವಂಥ ಪ್ರಸಂಗ ಬರುತ್ತೆ. ಬೆಳಿಗ್ಗೆಯಿಂದ ಸಂಜೆ ಮನೆಯಲ್ಲೇ ಇದ್ದವನಿಗೆ ಕರೆಕ್ಟ್ ಸರ್, ನಿಮಗೆ ಲೊಕೇಶನ್ ಹೇಳೋದೇ ಮರ್ತುಬಿಟ್ರೆ, ಚಿಕ್ಕಬೇದಕಲ್ ಹತ್ರ ಪಾರ್ಲೇಜಿ ಫ್ಯಾಕ್ಟ್ರಿ ಸ್ವಲ್ಪ ಆಜು ಬಾಜು ಅದೇ ಪ್ರದೇಶ. ನೋಡಿ, ಇಲ್ಲಿ ತನಕ ಎಷ್ಟು ಕೊಲೆಗಳಾಯಿತು, ಇನ್ನೂ ಒಂದು ಬಲಿಯಾಗುತ್ತೆ ಗಾಯತ್ರಿ ಗ್ಯಾಂಗ್ ವಾರ್ಗೆ ಅನ್ನೋದು ಇದಂತೂ ಯಾರಿಗೂ ಗೊತ್ತಿರಲಿಲ್ಲ. ಓಕೆ, ಮನೆಯಲ್ಲಿದ್ದಂತಹ ಲಿಂಗೇಗೌಡ ಅಲಿಯಾಸ್ ಲೊಡ್ಡೆ ಸೀದಾ ಹೊರಗಡೆ ಬರ್ತಾನೆ. ಟೂ ವೀಲರ್, ಯಾವುದು ಅಂತ ಟೂ ವೀಲರಲ್ಲಿ ಬರ್ತಾನೆ. ಟೂ ವೀಲರಲ್ಲಿ ಬಂದು ಫೋನಲ್ಲಿ ಏನೋ ಮಾತಾಡ್ಕೊಂಡು ನಿಂತಿರ್ತಾನೋ ಏನೋ ಗೊತ್ತಿದ್ದು, ಯಾರು ಕರೆದಿದ್ರು ಏನೋ, ಒಟ್ಟು ಮನೆಯಿಂದಂತೂ ಹೊರಗೆ ಬರ್ತಾನೆ. ಅದೊಂದು ಪ್ಲೇಸು ಹೆಂಗೆ ಅಂದರೆ ಸ್ವಲ್ಪ ನಿರ್ಜನ ಪ್ರದೇಶ, ಈ ಕಡೆ ನೆಲಮಂಗ್ಲ, ಈ ಕಡೆ ಪೀಣ್ಯಾಗೋ ಏನೋ, ಎರಡು ಠಾಣಾ ಸರಹದ್ದಿನ ಮಧ್ಯದಲ್ಲೇ ಏನೋ ಆ ಒಂದು ಸ್ಥಳದ ಇದು ವಿಚಾರ. ಹಾಗಿದ್ದಾಗ ಅಲ್ಲಿಗೆ ಬರ್ತಾನೆ ಯಾರು? ಲಿಂಗೇಗೌಡ ಅಲಿಯಾಸ್ ಲೊಡ್ಡೆ. ಹಾಗೆ ಈ ಲೊಡ್ಡೆ ಗಾಡಿ ಮೇಲೆ ಕೂತಿದ್ದಾಗ ಹಂತಕರು ಬರ್ತಾರೆ. ಲೊಡ್ಡೆಯನ್ನ ಕೊಚ್ಚಿ ಕೊಲ್ಲೋಕೆ ಹಂತಕರು ಬಂದಲ್ಲ, ಆಲ್ರೆಡಿ ಕಾದಿರ್ತಾರೆ. ಒಂದು ಗಾಡಿ ಬಂದು ನಿಲ್ಲಕ್ಕೂ ಅವ್ರು ಬಂದು ಅಟ್ಯಾಕ್ ಮಾಡೋಕ್ಕೂ ಒಂದೇ ಟೈಮು. ಯಾರ್ಯಾರು? Chittoor Murali, Shiva and others. ಇವರೆಲ್ಲ ಮೋಸ್ಟ್ಲಿ ಗುಟ್ಟಳ್ಳಿ ಹುಡುಗರು ಏನೋ, ಒಟ್ಟು ಲಕ್ಕಿ ಟೀಮ್ ಸೆಟಪ್ ಮಾಡಿರೋ ಟೀಮ್ ಇದು. ಬಂದು ಲೊಡ್ಡೆನ ಸ್ಪಾಟಲ್ಲಿ ಕೊಚ್ಚಿ ಕೊಲ್ತಾರೆ. ಗಾಡಿ ಮೇಲೆ ಕೂತಿದ್ದಂಗೆ ಹಂಗೆ ಹೊಡೆದು ಹೊಡಿತಾರೆ. ಕಡೆಗೆ ಗಾಯತ್ರಿ ನಗರದ ಗ್ಯಾಂಗ್ ವಾರ್ಗೆ ಮತ್ತೊಂದು ಬಲಿ. ಯಾರ್ದು? ಲಿಂಗೇಗೌಡ ಅಲಿಯಾಸ್ ಲೊಡ್ಡೇದು.
ವೀಕ್ಷಕರೇ ನೋಡಿ, ಸುಮ್ಮನೆ ಏನೋ ಒಂದು ಸಣ್ಣ ವಿಚಾರಕ್ಕೆ ಶುರುವಾದಂಥ ಒಂದೇ ಒಂದು ಕಿಡಿ, ಆ ಕಿಡಿಯಿಂದ ಬೆಂಕಿ ಹೊತ್ತು ನಿಧಾನವಾಗಿ ಉರಿದು ಉರಿದು ಕಡೆಗೆ ದಗ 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 ಅಂತ ದಹಿಸಿ ಸೇಡಿನ ಜ್ವಾಲಾಮುಖಿ ಸಿಡಿಯುತ್ತಲ್ಲ, ಆ ಥರ ಸಿಡಿದು ಎಲ್ಲ ಕಡೆ ಸೇಡಿನ ಸಂಚಲನದ ಗಾಳಿನೇ ಬೀಸಿ ಕಡೆಗೆ ಇಷ್ಟು ಬಲಿಯಾಗಿ ಇಷ್ಟು ಜನ ಹೆಣ ಉರುಳುತ್ತೆ. ಸುಮ್ಮನೆ ಹಾಗೇ ನೋಡ್ಕೊಂಡು ಬಂದರೂ ಸಹ ಹಂದಿ ಅಶ್ವಥ, ಕುಡುಕು ವೆಂಕಟೇಶ, ತೊದ್ಲು ಪ್ರಕಾಶ, ಕುಮಾರ, ತೊದ್ಲು ಪ್ರಕಾಶ, ಕುಮಾರ, ಹಂದಿ ಕುಮಾರ, ಹಂದಿ ಅಶ್ವಥನ ತಮ್ಮ, ಜುಟ್ಟುಮುರಳಿ, ರವಿಗೌಡ, ಪ್ರಸಾದಿ, ಡಿಂಗಿ, ಲೊಡ್ಡೆ, ಇಷ್ಟು ತಲೆಗಳು ಸಾಲು ಸಾಲು ಉಳ್ಕೊಂಬರುತ್ತೆ. ಯಾವ ಪುರುಷಾರ್ಥಕ್ಕಾಗಿ, ಯಾವ ಸಾರ್ಥಕತೆಗಾಗಿ, ಯಾವ ರಾಜ್ಯ ಆಳಕ್ಕೆ ಹೋಗಿದ್ರು? ಸತ್ತವನು ಯಾವ ರಾಜ್ಯ ಆಳಕ್ಕೆ ಹೋಗಿದ್ದ, ಗೆದ್ದವನು ಯಾವ ರಾಜ್ಯದ ಕಿರೀಟ ಸಿಕ್ತು? ಏನೂ ಇಲ್ಲ. ಅನುಭವಿಸಿದ್ದು ಬರೀ ನೋವು. ಸತ್ತವನ ಮನೆಯಲ್ಲಿ ಆ ಕಣ್ಣೀರು, ಮನೆ ಮಗನಾಗಿ ಓಡಾಡ್ಕೊಂಡಿದ್ದು ತಂದೆ ತಾಯಿಗಳಿಗೆ ನೆರವಾಗಬೇಕಾದಂಥ ಹುಡುಗ ಗೋಡೆ ಮೇಲಿನ ಭಾವಚಿತ್ರವಾಗಿ ಉಳ್ಕೋತಾನಷ್ಟೇ. ಬೇಕಿತ್ತ ಇದು? ಪದೇ ಪದೇ ಅದೇ ಹೇಳೋದು. ರೌಡಿಸಮ್ ಅನ್ನೋದು ದೂರದಿಂದ ಆಕರ್ಷಕ, ಹತ್ರ ಹೋದರೆ ರೋಚಕ, ಅನುಭವಿಸಿದವನಿಗೆ ನರಕ ಅಂತ. ನೋಡಿ, ಇಷ್ಟು ಹೆಣಗಳು ಉರುಳುತ್ತೋ ಅವ್ರ ಮನೆಯವ್ರ ಗತಿ ಏನು? ಸದಾ ನೋವಲ್ಲೇ ಅವರು ಕಾಲ ದೂಡಬೇಕು ಅಂತ ಒಂದು ಪರಿಸ್ಥಿತಿ. ಸೊ ಇನ್ನೇನು ವೀಕ್ಷಕರೇ, ಗಾಯತ್ರಿ ನಗರದ ಗ್ಯಾಂಗ್ ವಾರ್ನ ಕತೆ ಅಂತಿಮವಾಗ್ತಾ ಇದೆ. ಆ ಒಂದು ಅಂತಿಮದ ಅಂತಿಮ ಸಂಚಿಕೆ ಮುಂದಿನದು, the last episode of Gayathri Nagar gang war. Bharat ದೇಶದ ಆತ್ಮ ಹಳ್ಳಿಗಳಲ್ಲಿದೆ. ಹಳ್ಳಿಗಳು ಉದ್ಧಾರವಾದರೆ ದೇಶವೇ ಉದ್ಧಾರವಾದೀತು. ಭಾರತ ದೇಶದ ಬೆನ್ನೆಲುಬು ಹಳ್ಳಿಗಳು. ಹಾಗಂತ ಮಹಾನ್ ಆದರ್ಶಗಳನ್ನು ಇಟ್ಟುಕೊಂಡದ್ದು ಮಹಾನ್ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು. ಆದರೆ ಇವತ್ತು ಕೆಲವು ಹಳ್ಳಿಗಳ ಪರಿಸ್ಥಿತಿ ಏನು? ಅಲ್ಲಿನ ಕೆಲ ಯುವಕರು ದ್ವೇಷದ ದಳ್ಳುರಿಗೆ ಬಿದ್ದು ಒಬ್ಬರನ್ನೊಬ್ಬರು ಆಕ್ರೋಶದಿಂದ ಕೊಚ್ಚಿಕೊಳ್ಳುತ್ತಿದ್ದಾರೆ. ಅಂತಹ ಒಂದು ಹಳ್ಳಿ ಜಿಲ್ಲೆಯ ಕತೆ ಅತಿ ಶೀಘ್ರದಲ್ಲೇ ನಿಮ್ಮ RA NEWSನಲ್ಲಿ.